ಯಾಕ್ರಿ ಹಿಂಗಾಡ್ತೀರಾ? ತೆಗಿತಾನೆ. ಅಯ್ಯೋ, ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು.
ಪೂರ್ತಿ ಹೇಳಿ ಯಾಕೆ? ಎಲ್ರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ಕೊತಾ, ಇವತ್ತು ಚೌಟ್ರಿಲಿ ಗಣೇಶ ಇರೋದ್ರಿಂದ ಅಲ್ಲಿಗೆ ಪೂಜೆ ಮಾಡಕ್ಕೆ ಹೋಗ್ಬೇಕು. ಹಾಗಾಗಿ ಏನು ಮಾಡ್ಕೊಡ್ಬೇಕು?
ಪ್ರಸಾದ ಅಂದರೆ ಕಡಲೆಕಾಳು ಬುಗ್ರಿ ಅಂದರೆ ಅದೇನೆ, ಗಣೇಶಗೆ ಫೇವ್ರೇಟ್ ಅದೇನೆ.
ಕರೆಕ್ಟಾಗಿ ಹೇಳು.
ಸೊ ಅದೇ ಪ್ರಸಾದವಾಗಿ ಕಡಲೆಕಾಳು ಬುಗ್ರಿ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ಅದನ್ನು ಹೇಗೆ ಮಾಡೋದು ಹಂಗೆ ನೋಡ್ಕೊತಾ ಮನೇಲಿ ಹೇಗೆ ಪೂಜೆ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ರಾತ್ರಿನೇ ಕಡಲೆ ಕಾಳನ್ನ ನೆನೆಸಿಟ್ಟಿದ್ದೆ. 1 kg ಕಾಳನ್ನ ನೆನೆಸಿಟ್ಟಿದ್ದೀನಿ. ಇದನ್ನು ಒಂದು ಸಲ ಮತ್ತೆ ವಾಶ್ ಮಾಡಿಕೊಂಡು, ಇದು ಅಟ್ಲೀಸ್ಟ್ 5ರಿಂದ 6 ಗಂಟೆನಾದರೂ ನೆನೆಯಕ್ಕೆ ಹಾಕಬೇಕು. ಇವಾಗ ಮತ್ತೆ ಒಂದು ಸಲ ವಾಶ್ ಮಾಡಿಕೊಂಡು ಬರ್ತೀವಿ. ಇದು ವಾಶ್ ಮಾಡಿದಾಯಿತು. ಇದನ್ನು ಕುಕ್ಕರ್ಗೆ ಹಾಕೋಣ. ಸ್ವಲ್ಪ ನೀರು ಹಾಕೊಳ್ಳಿ. ಇವಾಗಲೇ ಉಪ್ಪು ಹಾಕೊಬಿಡೋಣ ಇದಕ್ಕೆ. ಸ್ಟವ್ ಆನ್ ಮಾಡ್ಕೊಳ್ಳಿ. ಸ್ಟವ್ ಆನ್ ಮಾಡ್ಕೊಳ್ಳಿ. ಇವಾಗ ಲಿಡ್ ಕ್ಲೋಸ್ ಮಾಡಿ. ಇದು ಒಂದು ವಿಷಲ್ ಬರಲಿ, 1 ಅಥವಾ 2 ವಿಷಲ್ ಬರಲಿ. ವಿಷಲ್ ಬರೋಷ್ಟರಲ್ಲಿ ಹೊಸ್ಲು ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ ಹೊಸ್ಲು ಪೂಜೆಗೆ ಎಲ್ಲನೂ ರೆಡಿ ಮಾಡಿಕೊಂಡು, ಏನೋ ಗಣೇಶನ ಇಲ್ಲಿಟ್ಟು ಸಗಣಿಲಿ ಗಣೇಶ ಮಾಡಿ ಇಲ್ಲಿಟ್ಟು ಪೂಜೆ ಮಾಡಿ ಆಮೇಲೆ ಮುಂದೆ ಒಳಗಡೆ ಪೂಜೆ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಹಾಗಾಗಿ ನಾನು ಕೂಡ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಸಗಣಿ ಚೆನ್ನಾಗಿರಲ್ಲ, ಏನೇ ಮಾಡಿದ್ರು ಉಂಡೆ ಕಟ್ಟೋಕ್ಕಾಗಲ್ಲ ಅಂತ ಅದನ್ನು ತರಿಸಿಲ್ಲ. ನಾನು ವಿಗ್ರಹನೇ ಇಟ್ಟು ಪೂಜೆ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ ರೆಡಿನ. ಸೊ ಏನೇ ಇದ್ದರೂ ಗಣೇಶ ಹಬ್ಬ ಗಂಡು ಮಕ್ಕಳಿಗೆ, ಗೌರಿ ಹಬ್ಬ ಹೆಣ್ಣು ಮಕ್ಕಳಿಗೆ, ಅದು ನಿಜ. ಅವರ ಖುಷಿ ಅವರ ಸಂಭ್ರಮನ ನೋಡೋಕ್ಕಂತೂ ಅಸಾಧ್ಯ, ಅಷ್ಟು ಚೆನ್ನಾಗಿ ಓಡಾಡ್ತಾರೆ. ಮನೇಲಿ ಮಾಡಿ ಅಂದರೆ ಯಾರೂ ಮಾಡಲ್ಲ, ಅದೇ ಅಲ್ಲೋಗಿ ಮಾಡಿ ಅಂದರೆ ಸಖತ್ತಾಗಿ ಅರೇಂಜ್ಮೆಂಟ್ಸು ಎಲ್ಲ ಮಾಡಿಕೊಂಡು ನಿಂತು ಓಡಾಡಿ ಬರ್ತಾರೆ. ಗಣೇಶ ಅಂದ್ರೇ ಅವ್ರಿಗೆ ಅಷ್ಟು ಇಷ್ಟ.
ಫೈನಲಿ ಪೂಜೆ ಮುಗೀತು. ಇವಾಗ ಹೊಸ್ಲು ಪೂಜೆ.
ವೆಯ್ಟ್ ಬಿಟ್ಟಿದೆ ಇವಾಗ. ನೀರು ಸಪ್ರೇಟು, ಕಾಳು ಸಪ್ರೇಟ್ ಮಾಡ್ಕೋಬೇಕು. ಇದನ್ನು ಸಪ್ರೇಟ್ ಮಾಡ್ಕೋತೀನಿ. ಮಾಡಿದ್ದಾಯಿತು, ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಒಂದು ಬಾಣಲಿ ತಗೊಳ್ಳೋಣ. ಸ್ಟವ್ ಆನ್ ಮಾಡ್ಕೊಳ್ಳಿ. ಸ್ವಲ್ಪ ಒಗ್ಗರಣೆಗಾಗಷ್ಟು ಎಣ್ಣೆ ಹಾಕೊಳ್ಳಿ, ಒಂದು 5-6 ಸ್ಪೂನಷ್ಟು. ಸಾಕು ಇಷ್ಟು ಹಾಕಿದ್ರೆ. ಎಣ್ಣೆ ಕಾದಿದೆ, ಇವಾಗ ಸಾಸಿವೆ ಹಾಕೊಳ್ಳಿ. ಚಟಪಟ ಅಂತ ಸಿಡಿಬೇಕು. ಅದು ಸಿಡಿದಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಂದು 15 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು, ನೀವು ಬೇಕಾದ್ರೆ ಈರುಳ್ಳಿ ಕೂಡ ಸೇರಿಸ್ಕೋಬೋದು, ಬಟ್ ಉಸ್ಲಿಗೆ ಈರುಳ್ಳಿ ಹಾಕಲ್ಲ, ರೇರು. ಮನೆಗೆ ಮಾಡ್ಕೋಬೇಕಾದ್ರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಪ್ರಸಾದಕ್ಕೆ ಅಂದಾಗ ಬೇಡ. ಕಾಳನ್ನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಹಾಕೊಳ್ಳೋಣ. ನೀರೇನು ಬಿಸಾಕೋ ಅವಶ್ಯಕತೆ ಇಲ್ಲ, ನೀವು ಸಾರು ಯಾವುದಕ್ಕಾದ್ರೂ ಯೂಸ್ ಮಾಡ್ಕೊಳ್ಳಿ. ಆಲ್ರೆಡಿ ಉಪ್ಪು ಹಾಕಿದ್ದೀವಿ. ತೆಂಗಿನಕಾಯಿ ತುರಿ ಮೇನ್ ಇಂಪಾರ್ಟೆಂಟ್, ಎಷ್ಟು ಬೇಕಾದ್ರೂ ಹಾಕೊಳ್ಳಿ. ನಾನು ಇಲ್ಲೊಂದು ದೊಡ್ಡ ಕಪ್ಪಷ್ಟು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಉಸ್ಲಿ ಮಾಡೋದು ತುಂಬಾ ಸುಲಭ ಆ್ಯಂಡ್ ಪ್ರಸಾದಕ್ಕಂತೂ A1, ಗಣೇಶಂಗಂತೂ ತುಂಬಾ ಫೇವ್ರೇಟ್ ಇದು. ಕಾಯಿ ಕಾಳು ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಕೊತ್ತಂಬರಿ ಸೊಪ್ಪು, ಇದನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇದು ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ಬೇಕಿದ್ರೆ ಇದು ಆಪ್ಷನಲ್ಲು, ನಿಂಬೆ ರಸ ಒಂದು ಅರ್ಧ ಸ್ಪೂನಷ್ಟು, ಇದನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿ ನಿಂಬೆ ರಸ ಹಾಕೊಳ್ಳಿ. ರೆಡಿ ಆಯಿತು ಉಸ್ಲಿ. ಇವಾಗ ಇದನ್ನು ಬಾಕ್ಸ್ ಹಾಕೊಳ್ಳೋಣ. ಚೌಟ್ರಿಗೆ ಪೂಜೆಗೆ ಪ್ರಸಾದಕ್ಕೆ ಅಂತ ಮಾಡಿರೋದಲ್ವ, ತೊಗೊಂಡೋಗೋಣ. ಇವಾಗ ಮನೇಲಿ ಪೂಜೆ ಮುಗಿಸೋಣ.
ಇವಾಗ ಪೂಜೆಗೆಲ್ಲ ದೇವ್ರ ಮನೆ ರೆಡಿ ಮಾಡ್ಕೋತಾ ಇದ್ದಾರೆ ಇವರು. ನಾನು ಆಲ್ರೆಡಿ ಹೊಸ್ಲು ಪೂಜೆ ಮುಗಿಸಿರೋದ್ರಿಂದ.
ಇವಾಗ ಪೂಜೆ ಮಾಡ್ತಾ ಇದ್ದಾರೆ.
ಹಾಂ. ಓಂ ಶ್ರೀ ಗಣಪತಿಯೇ ನಮಃ. ಓಂ ಶ್ರೀ ಗಣಪತಿಯೇ ನಮಃ. ಓಂ ಶ್ರೀ ಗಣಪತಿಯೇ ನಮಃ. ಓಂ ಶ್ರೀ ಪದ್ಮಾವತಿ ವೆಂಕಟೇಶ್ವರಾಯ ನಮಃ. ಓಂ ಶ್ರೀ ಪದ್ಮಾವತಿ ವೆಂಕಟೇಶ್ವರಾಯ ನಮಃ. ಓಂ ಶ್ರೀ ಪದ್ಮಾವತಿ ವೆಂಕಟೇಶ್ವರಾಯ ನಮಃ. ಓಂ ಶ್ರೀ ಲಕ್ಷ್ಮೀ ಶ್ರೀನಿವಾಸಾಯ ನಮಃ. ಓಂ ಶ್ರೀ ಲಕ್ಷ್ಮೀ ಶ್ರೀನಿವಾಸಾಯ ನಮಃ. ಓಂ ಶ್ರೀ ಲಕ್ಷ್ಮೀ ಶ್ರೀನಿವಾಸಾಯ ನಮಃ. ಓಂ ಶ್ರೀ ವೀರಾಂಜನಾಯ ನಮಃ. ಓಂ ಶ್ರೀ ವೀರಾಂಜನಾಯ ನಮಃ. ಓಂ ಶ್ರೀ ವೀರಾಂಜನಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಸಾಯಿಬಾಬಾಯ ನಮಃ. ಓಂ ಶ್ರೀ ಸಾಯಿಬಾಬಾಯ ನಮಃ. ಓಂ ಶ್ರೀ ಸಾಯಿಬಾಬಾಯ ನಮಃ. ಓಂ ಶ್ರೀ ಚಾಮುಂಡಾಯ ನಮಃ. ಓಂ ಶ್ರೀ ಚಾಮುಂಡಾಯ ನಮಃ. ಓಂ ಶ್ರೀ ಚಾಮುಂಡಾಯ ನಮಃ. ಓಂ ಶ್ರೀ ಲಕ್ಷ್ಮಣ ಓಂ ಶ್ರೀ ಗಣಪತಿಯೇ ನಮಃ. ಓಂ ಶ್ರೀ ಗಣಪತಿಯೇ ನಮಃ. ಓಂ ಶ್ರೀ ಗಣಪತಿಯೇ ನಮಃ. ಓಂ ಶ್ರೀ ಪದ್ಮಾವತಿ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ. ಓಂ ಶ್ರೀ ಪದ್ಮಾವತಿ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ. ಓಂ ಶ್ರೀ ಪದ್ಮಾವತಿ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ. ಓಂ ಶ್ರೀ ಲಕ್ಷ್ಮೀ ಗಣಪತಿ.
ಹಾಗೆ ರೆಡಿಯಾಗಿ ಬಂದವ್ ನೋಡಿ. ನಡಿ ಇವಾಗ ಹೋಗೋಣ ದೇವಸ್ಥಾನಕ್ಕೆ, ನಡೀರಿ ಬೇಗ. ಇವಾಗ ಚೌಟ್ರಿ ಹತ್ರ ಬಂದ್ವಿ, ಗಣೇಶಂಗೆ ರೆಡಿ ಮಾಡಬೇಕು. ನೋಡಿ ನಮ್ಮ ಐನೋರು ಹೆಂಗೆ ರೆಡಿ ಆಗೋರೆ. ಹಲೋ ರಂಗ, ಐನೋರು ಏನು ತಬಾಕತ್ತ ಇದ್ದೀರಾ?
ಚೆನ್ನಾಗಿ ಉಜ್ಜಿ ತೊಳಿತಾ ಇದ್ದಾರೆ. ತೊಳಿ ತೊಳಿ ರಂಗ. ಕ್ಲೀನಾಗೆಲ್ಲ ತೊಳೆದು ಇವಾಗ ಒರೆಸ್ಕೊತಾ ಇದ್ದಾರೆ. ಇವಾಗ ಚೌಟ್ರಿಲಿ ಮದುವೆ ಕೂಡ ನಡೀತಾ ಇದೆ. ಸೌಂಡು ಏನು ಮಾಡೋಕ್ಕಾಗಲ್ಲ, ಯಾವಾಗಲೂ ಗೌರಿ ಹಬ್ಬದಲ್ಲಿ ಮದುವೆ ಇದ್ದೇ ಇರುತ್ತೆ, ಗೌರಿ ಗಣೇಶ ಹಬ್ಬದಲ್ಲಿ. ಅಲಂಕಾರವನ್ನು ಮಾಡ್ತಾ ಇದ್ದಾರೆ ನಮ್ಮ ರಂಗವರು. ಏನ್ ಮಾಡ್ತಾ ಇದ್ದೀರಾ ರಂಗವ್ರೆ?
ಅಲಂಕಾರ, ಗಂಧದ ಅಲಂಕಾರ.
ಇನ್ನ ಎಷ್ಟೊತ್ತು ಬೇಕು ನಿಮಗೆ?
ಇನ್ನೂ ಪ್ರೊಸೀಜರ್ ಹಾಫ್ ಅನ್ ಅವರ್ ಆಗಿದೆ.
ಓ ಓ ಡಿಸೈನು ರಂಗ, ಸೊಂಡ್ಲು, ಹೊಸ ಧೋತಿ, ಪೇಟೆ ಎಲ್ಲ ಹಾಕ್ತೀರಾ?
ನೀನ್ ತಲೆ ಮೇಕೆ.
ನೋ ನತ್ತ.
ಅಲಂಕಾರ ಏನು ಹಿಂಗೆ ಆಗ್ತದೆ ಹೇಳಪ್ಪ ಇಲ್ಲಿ ಹಿಂಗೆ ಹಿಡ್ಕೊ. ಇದು ಒಂದೇ ಬೇಡ ಹಿಡ್ಕೊ, ಇದು ಹಿಡ್ಕೊ. ಆ ಕಡೆ ನೋಡಿ ಕಾರ್ನರ್ಗೆ ಅಲ್ಲಿ ಒಳಗಡೆ ಇಲ್ಲಿ ಒಳಗೆ ಆ ಕಡೆ ಇದು ಕೈ ಇಲ್ಲ ಆ ಕಡೆ.
ಅಲ್ಲಿ ಗಣೇಶ ರೆಡಿ ಆಗಿದೆ.
ಓಂ ಶ್ರೀ ಸಾಯಿಬಾಬಾ ನಮಃ. ಓಂ
ಈ
ಓಂ ಶ್ರೀ ನಮಃ. ಓಂ ಶ್ರೀ ನೀಲಾಂಜನಾಯ ನಮಃ. ಓಂ ಶ್ರೀ ಚಾಮುಂಡಾಯ ನಮಃ. ಓಂ ಶ್ರೀ ಚಾಮುಂಡಾಯ ನಮಃ. ಓಂ ಶ್ರೀ ಚಾಮುಂಡಾಯ ನಮಃ. ಓಂ ಶ್ರೀ
<laughs> ತೆಗಿತಾನೆ. ಅಯ್ಯೋ, ಪೂಜೆ ಎಲ್ಲ ಮುಗೀತಿವಾಗ.
ಈಗ ಬಂದ್ವಿ. ಇವಾಗ ಅವ್ರು ಹೋದರು, ಊಟ ಇನ್ನೂ ಮಾಡಿಲ್ಲ. ಸೊ ಇವಾಗ ಊಟ ಮಾಡುವಂಥ ಟೈಮ್. ವೆಜಿಟೇಬಲ್ ಪಲಾವ್, ಕಡಲೆ ಉಸ್ಲಿ, ಹೆಸರುಬೇಳೆ, ಕೋಸಂಬರಿ, ತರಕಾರಿ ಪಲ್ಯ, ಹೋಳಿಗೆ, ಒಬ್ಬಟ್ಟು, ಸಾಂಬಾರು, ರೈಸ್ ಎಲ್ಲ ಇದೆ. ನಾವೀಗ ಊಟ ಮಾಡ್ತೀವಿ. ನೀವು ಕೂಡ ಚೆನ್ನಾಗಿ ಊಟ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೇಫಾಗಿ ಗಣೇಶ ಕೂರ್ಸೋರೆಲ್ಲ ಸೇಫಾಗಿ ಕೂರಿಸಿ, ಸೇಫಾಗಿ ಬಿಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. Bye bye.